Hi friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತಾನಂತ. ಆ, ಮೊನ್ನೆ ರೇಖಾ ಸುರೇಶ್ ಅನ್ನೋರು ಕಮೆಂಟ್ ಹಾಕಿದ್ರಿ. Thank you so much Rekha Suresh ಅವರೇ. ಹಂಗ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತಾನಂತ. ಪ್ಲೀಸ್ ಲೈಕ್ ಮಾಡ್ರಿ. ನೀವು ಲೈಕ್ ಮಾಡಿರ್ಲಿ ಅಂತ ನನಗೆ ಖುಷಿ ಆಕತಿ ವಿಡಿಯೋ ಮಾಡಾಕ. ಹಂಗ ನೋಡಿ ಹೋಗ್ಬ್ಯಾಡ್ರಿ, ಒಂದು ಲೈಕ್ ಮಾಡಿ ಹೋಗ್ರಿ ಅಂತೇಳಿ ಕೇಳ್ಕೊತಾನಂತ. ಎಲ್ಲಿ ಹೋದ್ ನೀವ? ಆ, ಚಾ ಮಾಡಕ್ ಹೇಳ್ತಾನ, ಒಂದಿಟ್ಟು ಮಾಡು ಮಟ್ಟ ಕುಂದ್ರೋದಿಲ್ಲ ನೋಡು. ಪುರ್ಸತ್ ನಿಧಾನ ಅನ್ನೋದ ಹಾಕಿಲ್ ದೇವ್ರು. ಈ ಕಡೆ ಹೋನ, ಗುಡಿ ಕಡೆ ಹೋನ, ಎಲ್ಲಿ ಹೋನ, ಈ ಕಡೆ ಹೋದ್ ನೀವ? ಆಗ್ಲೇ ಹೊರಗೆ ಬರೋಳಗೆ ದಾಟ ನೋಡು ಮನುಷ್ಯ. ಹಿಂಗ ಮಾಡ್ತ ನೋಡು ಬರೇ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವ ಭಕ್ತರಿಗೆ ನರಕ ಇಲ್ಲ.
ಅಲ್ಲ, ಎಲ್ಲಿ ಹೋಗಿದ್ದಿ ನೀನು? ಚಾ ಮಾಡಕ್ ಹೇಳ್ತಿದ್ದಿ, ಹೋಗ್ಬಿಡ್ತಿ ಆ ಕಡೆ. ಮತ್ ನಾ ಕುಂದ್ರಬೇಕಿಲ್ಲ, ಅದನ್ನ ಹೊಳ್ಳ ಬೆಳೆ ಬಿಸಿ ಮಾಡ್ಕೊಂತ ಆ ಕಡೆ ಕುಡಿದು ಹೋದ್ರೆ ನಿನಗೂ ಚಿಂತಿರಂಗಿಲ್ಲ, ನಂಗೂ ಚಿಂತಿರಂಗಿಲ್ಲ. ಮಾಡಕ್ ಹೇಳ್ತಿದ್ದಿ, ಸಮಾಧಾನ ಇರಂಗಿಲ್ಲ ನಿನಗ, ಕುಂದ್ರಂಗಿಲ್ಲ, ಹೋಗೇ ಬಿಡ್ತಿ ಹೊರಗೆ.
ಅಯ್ಯ ಇಲ್ಲಿ ಬಿಡ, ನನಗ್ ನಿನ್ಗೆ ಚಾ ಮಾಡಕ್ ಹೇಳಿದ್ದ ನೆನಪಿಲ್ಲ ನೋಡ. ಹಂಗ ಹೋಗಂಟು ಬಿಟ್ಟನ ಗುಡಿ ಕಡೆ, ಮತ್ ನೆನಪಾತ ಅರ್ಧ ದಾರಿಗೆ ಹೋದೆ, ಅಯ್ಯೋ ತಡಿ ಈಕಿನ್ ಮತ್ ಬೈಕೊಂಡ್ ನಿಂದಿರ್ತಾಳ, ಅದ್ರ ನನಗೆ ನೆನಪಾಗ್ಲಿಲ್ಲ ನೋಡ ಅಂತೇಳಿ ಚಾ ಕುಡಿದ್ರು ಹೋದ ಹೋದ್ರತಂತೇಳಿ ಮತ್ತೆ ಬಂದಿ ನೋಡು.
ಹ್ಮ್ ಅದೊಂದು ಬಸವಣ್ಣನ ಗುಡಿ ಮಾಡಿದಿ, ಹೋಗ್ ಕುಂತ ಬಿಡ್ತಿದಿ ಮುಂಜಾನೆ ಅಂತ ಸಂಜೆ ಮಟಾನು. ಆ ನಿನಗ ಹೊಟ್ಟೆ ಹಸ್ದಾಗ ಮನೆ ನೆನಪಾಕತಿ, ಹೆಂಡತಿ ನೆನಪಾಕ, ಇಲ್ಲಾಂದ್ರೆ ನಿನಗೆ ಯಾವ್ದು ಏನ್ ನೆನಪಾಕತ್ತಿಲ್ಲ ನೋಡು. ಅಲ್ಲ, ಹತ್ತು ಮಿನಿಟ್ ಆತು ಚಾ ಮಾಡಕ್ ಹೇಳಿ, ಆಗ್ಲೇ ನೀನು ಕುಂದ್ರೋದಾಗಿಲ್ಲ ಮನ್ಯಾಗ, ಮತ್ತೆ ಅದು ಹೊಂಟಿದಿ, ಮತ್ತೆ ಈಗ ನೆನಪಾತಂತೆ ಬಂದಿದಿ.
ಅಯ್ಯ ಹೋಗ್ಲಿ ಬಿಡ, ಆ, ಅದನ್ನ ಯಾಕಷ್ಟು ದೊಡ್ಡದು ಮಾಡ್ತಿ ಮಾರೈತಿ. ಹೋಗ್ ಚಾ ಸಸ್ಕೊಂಬೋಗ್, ಮತ್ತೆ ಆರ್ತದ, ಮತ್ತೆ ಬಿಸಿ ಮಾಡ್ತದ ನೋಡಿ ನಿನ್ಗೆ, ಹೋಗ್.
ಏನಿಲ್ಲ, ಆ, ಇಲ್ಲೇನ್ ತಂದು ಕೊಡ್ತು ನಾ ಚಾ. ಒಳಗ್ ಬನ್ನಿ, ಒಳಗ್ ಬಂದ್ ಕುಡಿ ಅಂತಂತ. ನಿನಗ ಮತ್ತೆ ಎಷ್ಟು ಅರ್ಜೆಂಟ್ ನೋಡು, ಇಲ್ಲೇ ಕುಡ್ದು ಇಲ್ಲೇ ಹೋಗುದ್ ನಿಂದು. ಬಾ ಒಳಗ್.
ಒಳಗ್ ಬಂದ್ರ ನೋಡ್, ನನಗೆ ಚಲೋ ಹೊತ್ನ್ಯಾಗ ಮತ್ತೆ ಹಸಿ ಚುಮ್ಮರಿ ಹಚ್ಚಿ ಕೊಡ್ಬೇಕು. ಮೆಣಸಿನ್ಕಾಯಿ ಉಪ್ಪನ್ಯಾಗ ಒಂದಿಟ್ಟು ಎಣ್ಣೆ ಕರ್ದು ನಂಗೆ ಹಸಿ ಚುಮ್ಮರಿ ಹಚ್ಚಿ ಕೊಡು, ತಿನ್ನಂಗಾಗೈತಿ. ಈ ತಂಡಿಗೆ ಏನಾರು ತಿನ್ಬೇಕು ಅನಸ್ತತಿ. ಅದ್ರ ಅವನ ಚಾದ ಅಂಗಡಿ ಕಡೆ ಹೊಂಟಿದ್ದೆ ನಾ, ಅದಕ್ಕೆ ಬೇಡ ಬೇಡ ಅಂತೇಳಿ ಮತ್ತೆ ನೀ ಚಾ ಮಾಡಿದ್ ನೋಡಿ ಈಕಿ ಇನ್ನು ಬೈಕೊಂತ ನಿಂದಿರ್ತಾಳ, ತಡಿ ಓಪ ಈಕಿ ಬೇಡ ಬೇಡ ಅಂತೇಳಿ ಬಂದ ನಾನು. ನಂಗೆ ಚುಮ್ಮರಿ ಹೆಚ್ಚು ನೋಡಿ ಚಲೋ ಹೊತ್ನೆ.
ಹ್ಮ್ ಚಾದ ಅಂಗಡಿ ಶಾರಿ ಪಾಪ ನಿನ್ನಗ ಬಾ ಬಾ ಅಂತ ಕರ್ತಿರ್ತಾಳ ಆಕಿ. ಏನ ಆ, ನಿನ್ ಸಂಬಂಧ ಕಾಯ್ತಿರ್ತಾಳಪ್ಪ ಆಕಿ. ಮತ್ತೆ ಆಕಿನಷ್ಟು ಚಲೋ ಸುಮಾರು ಹಚ್ಚಕ್ ನನಗಂತೂ ಬರೋದಿಲ್ಲ. ನಾನು ಹೆಂಗ್ ಬರ್ತೈತೆ ಹಂಗ ಹಚ್ಕೊಡ್ತಾನಿ, ಬಾ. ನಂಗೇನು ಗೊತ್ತಿಲ್ಲ ಅನ್ಕೊಳಕ್ ಹೋಗ್ಬಾಣಿ. ಏನ ನನಗೆ ನಿಂದೆಲ್ಲ ಹಕ್ಕಿಕತಿ ಗೊತ್ತೈತಿ. ನೀ ಎಲ್ಲಿ ಹೋಗ್ತಿ, ಏನ್ ಮಾಡ್ತಿದಿ ಎಲ್ಲ ಗೊತ್ತೈತಿ. ನೀ ಅದಕ್ಕೆ ಅರ್ಜೆಂಟ್ ಮಾಡಿ ಮತ್ತೆ ಚಾದ ಅಂಗಡಿಗೆ ಹೊಂಟಿದ್ದೆ ಏನೋ ಯಾರಿಗ್ ಗೊತ್ತು. ಹೇಳುದು ಗುಡಿ ಹೆಸರು, ಮತ್ತೆ ಹೋಗಿ ಅಲ್ಲಿ ಕುಂದ್ರುದು.
ಏ ನಡಿ, ಏ ನಡಿ, ಚಾ ಮಾಡಿ ನಡಿ. ನಿಂದೊಂದು ದೊಡ್ಡ ಸುದ್ದಿ ಆ ಕಡೆ ಏನಾರ ಒಂದು ಹೇಳ್ಕೊಂತ ನಿಂತು ಬಿಡ್ತಾವ ನೋಡು, ನಡಿ.
ಹ್ಮ್ ನೋಡು, ಆಕೆ ಹೆಸರು ತೆಗೆದ ತಡ ನೋಡು, ಹಂಗ ಹೆಂಗ್ ಗೊತ್ತೈತೆ ಪಟ್ಟನ. ಹ್ಮ್, ಬಾ, ಆ, ಚಾ ಮಾಡಿಟ್ಟೆ ಯಾವತ್ತಾತ್ ಮತ್ತೆ ನಾನು ಚಾ ಮಾಡಂತ ಹೇಳುದು ಗೊತ್ತೈತಿ ನಿಂದೆಲ್ಲ, ನಡಿ. ನಿರ್ಮಲ ಏನ್ ಮಾಡತ್ತಾಳ? ಒಂದಿಟ್ಟ ಮಾತಾಡದಿತ್ತು, ಆಕಿ ಜೊತೆ ಕರಿತೀನಿ ಬೇ ಜಯಮ್ಮ ಆಕಿನ. ಅಯ್ಯಯ್ಯ ಪಿಸ್ರಿ ಬಾ. ಆ, ನಿನ್ನೆ ಶಾಂಗಿ ಪಾಯಸ ಕೊಟ್ಟಿ ನನ್ನ ಸೊಸಿಗೆ. ಪಾಪ ನಿನ್ನೆ ಇವತ್ತು ಎದ್ದೆ ಅಲ್ವಾ, ಅದು ಮಕ್ಕೊಂಡಿದ್ದು ಹಂಗ ಪಾಕೆನಿಗೆ ಮನೆಗೆ ಅಡ್ಡಾಡಕತ್ ಬಿಟ್ಟತಿ. ಆ, ಸಮಾಧಾನ ಇಲ್ಲ ನೋಡಿ ಹೊಟ್ಟಾಗದಕ್ಕ. ಹೋಗಿ ಮತ್ತೆ ಒಂದ್ ಬಾಟ್ಲಿ ಹಚ್ಚಿಸ್ಕೊಂಬಂದನ ಮುಂಜಾನೆ. ಅಲ್ಲ ಹಡ್ಬಿಟ್ಟಿ ಅಂತದ ಕೊಡೋದು ಜೀವದಾಳ ಅಂತೇಳಿ ಜೀವದ ಗೆಳತರ ಹಿಂಗ ನೀವು ಮಾಡೋದು? ಆ, ಏನ್ ಹಾಕೊಟ್ಟಿದ್ದಿ ಪಾಯಸದಾಗ ಆಕಿಗೆ? ಅಯ್ಯೋ ಜಯಮ್ಮ, ಇಲ್ಲೇವ, ನಾ ಏನ್ ಹಾಕೊಡ್ಲಿ? ಆ, ಪಾಪ ಆಕಿ ಇಷ್ಟ ಅಂತೇಳಿ ನಾ ಇದೊಮ್ಮೆ ಮಾಡ್ಕೊಟ್ಟನಿ ಆಕಿಗೆ, ನಾಲ್ಕೈದು ಸಲ ಮಾಡ್ಕೊಟ್ಟನಿ. ಅವಾಗ ಏನಾಗಿಲ್ಲ, ಈಗ ಯಾಕ್ ಹಂಗಾತ್ ಪಾಪ ಆಕಿಗೆ? ಅದ್ರಾಗ ನನ್ ಗಂಡ, ನನ್ ಮಕ್ಕಳು, ನಾನು ಎಲ್ಲಾರು ತಿಂದೇವ, ನಮಗೇನಾಗಿಲ್ಲ, ಆಕಿಗೆ ಯಾಕಾತ? ಆಕಿಗೆ ಯಾಕಾತಂತೇಳಿ ನೀ ಹೇಳ್ಬೇಕು. ನಾ ಏನ್ ಹೇಳಿ? ಪಾಯಸ ತಂದು ಕೊಟ್ಟಕ್ ನೀನ ಅಲ್ಲ. ಮತ್ತ ಯಾರ್ ಕೊಟ್ರ ಅಂತ ಹೇಳಿದ್ರ, ಇಲ್ಲ ಈಕಿನ ಶೋಭಾ ಮಾಡಿದ್ಲಂತ ಹೇಳಿದ್ಲು. ಮತ್ತ ಆ, ಆಕಿಗೆ ಯಾಕಾತ ಏನಾತಂತೇಳಿ ನಾ ಹೇಳ ನಿನಗ? ಅಯ್ಯೋ ಇಲ್ಲ ಬೇಜಯಮ್ಮ, ನಾನು ಹಂಗ ಮಾಡ್ತೇನೆ ಆಕಿಗೆ. ಪಾಪ ನಿರ್ಮಲಾಗ ಇಲ್ವಾ ಇವ ಮಕ್ಕೊಂಡತ ಹಂಗಾರದು. ತಡಿ, ಮಾತಾಡ್ಸರ ಮಾತಾಡ್ತಾನೆ ಇವ. ಪಾಪ ಅದಕ್ಕೆ ಯಾಕೆ ಹಿಂಗಾತ ಇವ? ಏನ್ ಮಾತಾಡ್ಸೋದು ಬೇಡ, ಏನು ಬೇಡ. ಹ್ಮ್, ಸರಳ ಮನೆಗೆ ಹೋಗಿ. ನೀ ಹೆಂಗ್ ಬಂದಿ ಅದ ದಾರಿಗೆ ಹೊಳ್ಳಿ. ಹ್ಮ್, ನಾ ಏನ್ ಮಾತಾಡ್ಸಕ್ಕೂ ಬಿಡುದಿಲ್ಲ, ಏನು ಬಿಡುದಿಲ್ಲ ನೋಡ್. ಇನ್ನ ನನ್ನ ಸೊಸೆ ಸಂಚಾರನ ಬೇಡ ನಿಮಗೇನ. ನಿಮ್ ಪಾಡಿಗೆ ನೀವಿರ್ರಿ, ಆಕಿ ಪಾಡಿಗೆ ಆಕಿ ಇರ್ತಾ. ಸುಳ ಆ, ಏನೋ ಅಂತಾರಲ್ಲ, ಏನಾರ ಮಾಡಿಟ್ರಿ ನೀವು ಮತ್ತ. ಆ, ಅಲ್ಲ ಹಿಂಗ ಮಾಡೋದು ಇಲ್ವೇ ಜಯಮ್ಮ? ದೇವ್ರ ನೀವ ಇವ, ನಾ ಏನ್ ಆಕಿಗೆ ಹಾಕಿಲ್ವೇ? ನಾ ಏನ್ ಮಾಡಿಲ್ಲ. ನೀ ನನ್ ಮೇಲೆ ಬರಕ್ ಹೋಗ್ಬೇಡವ, ನಂಗ್ ತಡ್ಕೊಳ್ಳೋದಾಗೋದಿಲ್ಲ ಸುಳ. ಆ, ಅದ್ರಾಗ ಏನ್? ಹ್ಮ್ ಅಷ್ಟಕ್ಕೂ ಅದನ್ನ ನಾ ತಂದು ಕೊಟ್ಟಿಲ್ಲ, ಈರಕ್ಕನ್ ಕೈ ಕೊಟ್ಟಿದ್ದೆ ನಾನು ಓದ್ ಕೊಡು ಅಂತೇಳಿ. ಮತ್ತೆ ಆಕಿ ಏನಾರ ಮಾಡಿಗಿಡಾಳೆ ಏನೋ ನೋಡು. ಯಾಕ ಆಕಿ ಕೈಗೆ ಯಾಕೆ ಕೊಟ್ಟಿದ್ದಿ? ನಿಮ್ಮ ಮನೆ ಪಾಯಸ ಇತ್ತೆ ಹೆಂಗೋತು? ಇಲ್ಲ, ನಾನು ಅವತ್ತು ನಿಮ್ಮ ಮನೆ ತಗೊಂಡ್ ಬರಾಕತ್ತಿದ್ದೆ. ಅವತ್ತಿನ ನಮ್ಮ ಅತ್ತೆ ಕುಂತಿದ್ಲಂತ ನಿಮ್ಮ ಮನ್ಯಾಗ. ಆಕಿನ ಹೇಳಿದ್ಲು, ಅಯ್ಯ ಹೋಗಲ್ಲ, ನಿಮ್ಮ ಅತ್ತೆ ಕುಂತಾಳ ಅವ್ರ ಮನ್ಯಾಗ, ಆ, ಕೊಡು ಹೋಗು ನೀನು, ಹಾಕಿರ್ತಾಳ ಅಂತೇಳಿ ಬೇದಾಡಿದ್ಲ. ಅದಕ್ಕ ಬ್ಯಾಡವ ಹಂಗ, ನೀನ ಕೊಟ್ಟು ಬಾ, ನನ್ನ ಹೆಸರು ಹೇಳಕ್ ಹೋಗ್ಬೇಡ, ಹಿಂಗ ಈಕಿ ನಿರ್ಮಲಾಗ ಅಷ್ಟೇ ಹೇಳ್ಬೇಕಂದ್ರ ಅಂತ ಹೇಳಿದ್ದೆ ನಾನು ಒಳಗ್ ಕರ್ದು. ಅದಕ್ಕ ನೋಡಕಿ ಏನ ಹಾಕಿ ಕೊಟ್ಟಾಳ ಏನ ನೋಡಕಿ. ಆ ಇರಿದು ಬರೇ ನಮ್ಮ ಮನಿ ಮೇಲೆ ನೋಡ್ ಕಣ್ಣಕ್ಕಿದೆ. ನಾವೇನ್ ಮಾಡೇವೆ ಏನಕ್ಕಿಗೆ? ಮಾಡ್ತೀನಿ ತಟಿಕಿಗೆ ಬರಬ್ಬರಿ ಒಮ್ಮೆ ಹಾಕಿ ಜಾಡ್ಸಿನಿ ಅಂದ್ರ ಆವಾಗ ಗೊತ್ತಾಕತಕಿ. ಅವಾಗ ಬಿಡ್ತಾಳಕಿ ನನ್ನ ಮನಿ ಸುದ್ದಿ. ಇಲ್ಲ ಅಂದ್ರೆ ಬರೇ ಹಿಂಗ ಮಾಡ್ಕೊಂತ ಹೋಗಕಿ. ಈ ಬಿದ್ದಾಡಿ ಊರು ಬಿದ್ದಾಡಿ ಎಲ್ಲಿಂದ ಜೋಡಾಗಿತ್ತನವ ಇದು? ನಮ್ಗೆ ಕಂಡು ಬಿದ್ದದನ. ನನ್ನ ಸೊಸಿಗೆ ನನಗ ಬರೇ ಏನಾರ ಒಂದ್ ಮಾಡಿದ್ರ ಇರ್ತಾ. ಓ ಹೋಗ್ಲಿ ಬಿಡು, ಹೋಗ್ಲಿ ಬಿಡು ಹಂಗಾರ ಅಂತ ಸುಮ್ಮನೆ ಇದ್ದಂಗ ಬಾಳ ಮಾಡಕತ್ತಾಳ. ಆಕಿ ತಡಿಕೆ ಮನಿ ಹೊಕ್ಕ ಹೊಡ್ದೇನಿ ಆಕಿ.